ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣದಲ್ಲಿ, ಚರ ಅಚರದಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರ ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆಯಾಗಿದೆ. ಆತ್ಮ ಸಾಕ್ಷಾತ್ಕಾರ ಒಂದು ಆಶ್ಚರ್ಯ ಘಟನೆಯಾಗಿದೆ. ಆತ್ಮ ಸಾಕ್ಷಾತ್ಕಾರದಲ್ಲಿ ಒಳಗಿನ ಹೊರಗಿನ ಯಾತ್ರೆ ನಿಲ್ಲುತ್ತದೆ. ಒಳಗಿನ ಯಾತ್ರೆಯಲ್ಲಿ ಸ್ವಸ್ವರೂಪವನ್ನು ಅರಿವು, ಸ್ವಸ್ವರೂಪದ ಅರಿವು, ಆ ಸ್ವಸ್ವರೂಪ ಅರಿತದ ನಂತರ ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ ಏನು, ಇದು ಆತ್ಮ ಸಾಕ್ಷಾತ್ಕಾರದಲ್ಲಿ ಯಾವ ರೀತಿ ಮನುಷ್ಯನು ಸಂಸಾರದಲ್ಲಿ ಇದ್ದು ಯಾವ ರೀತಿ ಅಭ್ಯಾಸ ಮಾಡಬಹುದು, ಸಂಸಾರದಲ್ಲಿದ್ದು ರಜಗುಣ, ಸತ್ವಗುಣ, ತಮಗುಣ, ಚಿತ್ತ, ಮನ, ಅಹಂಕಾರ ಯಾವ ರೀತಿ ಎಲ್ಲ ನಮ್ಮ ಪ್ರತಿಯೊಬ್ಬ ಮನುಷ್ಯರೊಳಗಡೆ ಈ ಕ್ರಿಯೆ ನಡೀತಾ ಇದೆ, ಯಾವ ರೀತಿ ಅದನ್ನು ನೋಡಬೇಕು, ನೋಡಿ ಮತ್ತೆ ಯಾವ ರೀತಿ ಪರ ಆಗಬೇಕು. ಮತ್ತು ತದನಂತರ ನಿದ್ರೆ ಸಮಾಧಿ, ನಿದ್ರೆ ಸಮಾಧಿ, ನಿದ್ರೆ ಸಮಾಧಿ ಮತ್ತು ಜಾಗೃತಿ ಯಾವ ರೀತಿ ಅನುಭವ ಮಾಡಬೇಕು, ಗೃಹಸ್ಥಲ್ಲಿದ್ದು ಯಾವ ರೀತಿ ಇದನ್ನು ಅನುಭವ ಮಾಡಬೇಕು. ಇದೇ ಪ್ರಕಾರ ಆತ್ಮ ಸಾಕ್ಷಾತ್ಕಾರ ಸತಗುಣ, ರಜಗುಣ, ತಮಗುಣ ಇದರಿಂದ ಬೇರೆಯಾಗಿದೆ. ಇದೇ ಪ್ರಕಾರ ಸಕಾರ ನಿರಾಕಾರದಿಂದಲೇ ಬೇರೆಯಾಗಿದೆ. ಇದೇ ಪ್ರಕಾರ ಅವರು ಸಕಾರ ದ್ವೈತ ಅವರ ಅದ್ವೈತದಿಂದ ಪರ ಆಗಿದೆ. ಎಲ್ಲ ಇಂದ್ರಿಯಾತೀತ ಸಾಕ್ಷಾತ್ಕಾರ ತದನಂತರ ಈ ಅನುಭವ ಆಗ್ತದೆ. ಸ್ವಾಮಿಗಳೇ, ನೀವು ಹೇಳಿದ್ದೀರಾ ಸತ್ವಗುಣದಲ್ಲಿ ಸತ್ವಗುಣ, ರಜೋಗುಣ, ಇದೇ ಪ್ರಕಾರ ಪರಮಾತ್ಮನು ಸಕಾರದಲ್ಲಿದ್ದಾನೆ, ನಿರಾಕಾರದಲ್ಲಿದ್ದಾನೆ. ಸತ್ಯ, ಪರಮಾತ್ಮನು ಸಕಾರದಲ್ಲಿ ಇದ್ದಾನೆ, ನಿರಾಕಾರದಲ್ಲಿ ಇದ್ದಾನೆ. ಪರಮಾತ್ಮನು ಸಕಾರದಲ್ಲಿ ಇಲ್ಲ, ನಿರಾಕಾರದಲ್ಲಿ ಇಲ್ಲ ಅಂತ ಹೇಳು ಬರುವುದಿಲ್ಲ, ಎಲ್ಲದರಲ್ಲಿ ಇದ್ದಾನೆ. ಯಾಕಂದ್ರೆ ಯಾರು ಸಾಧನೆ ಮಾಡ್ತಾ ಇದ್ದರು ಸಕಾರ ರೂಪದಲ್ಲಿ, ಯಾರು ದ್ವೈತದಲ್ಲಿ, ದ್ವೈತ ಅವರ ಅದ್ವೈತದಲ್ಲಿಂದ ಪಾರಾಗಿ ಅನುಭವ ಇದು ಅನುಭವ. ಯಾರು ದ್ವೈತದಲ್ಲಿ ನಾನು ಬೇರೆ ಆಗಿದ್ದೇನೆ, ಪರಮಾತ್ಮ ಬೇರೆ ಆಗಿದ್ದಾನೆ, ಅದ್ವೈತದಲ್ಲಿ ಎರಡು ನಾನು ಒಂದೇ ಆಗಿದ್ದೇನೆ. ಇದರಿಂದ ಅನುಭವ ಆದಮೇಲೆ, ಜ್ಞಾನ ಪ್ರಾಪ್ತ ಆದಮೇಲೆ, ಯಾರಿಗೆ ಜ್ಞಾನ ಪ್ರಾಪ್ತ ಆಗಾಯಿತು, ಯಾರಿಗೆ ಬೋಧ ಆಗಾಯಿತು, ನಾನು ಯಾರನ್ನು ಹುಡುಕುತ್ತವ ನಾನೇ ಆಗಿದ್ದೆ ಅಂತ ತಿಳಿದುಬಿಟ್ಟವನೇ. ತಿಳಿದ ನಂತರ ಅಲ್ಲೇ ಉಳಿಬಾರದು. ಇದಕ್ಕೆ ದ್ವೈತ ಅವರ ಅದ್ವೈತದಿಂದ ಪರ ಆಗಿದ್ದೇನೆ ಪರಮಾತ್ಮನು, ಈಶ್ವರನವು ನೀನೇ ಆಗಿದ್ದೀಯಾ. ಯಾಕಂದರೆ ಭಾವ ಸೂಕ್ಷ್ಮ ವೃದ್ಧಿಯಲ್ಲಿ ಇರ್ತದೆ. ನಾನು ನೋಡುವನು, ನಾನು ಜ್ಞಾತ ಮಾಡಿಕೊಳ್ಳೋನು, ನಾನು ಅದ್ವೈತದಲ್ಲಿ ಮಾಡ್ತಾ ಇದ್ದೀನಿ, ಜ್ಞಾನ ಪ್ರಾಪ್ತ ಆಗಿದೆ. ಸೂಕ್ಷ್ಮ ರೂಪದಲ್ಲಿ ಅಹಂಕಾರ ಉಳಿದಿರ್ತದೆ. ಆಗ ಅದ್ವೈತದಿಂದ ಹೊರಗಡೆ ಬರಬೇಕು. ಅದ್ವೈತದಿಂದ ಹೊರಗಡೆ ಬಂದಾಗ ನನ್ನ ಅನುಭವ ಹೇಳಬೇಕಂದ್ರೆ, ಸಾಧಾರಣ ಗೃಹಸ್ಥ ಜೀವನದಲ್ಲಿ ಸರಳ ಪರಮಾತ್ಮನನ್ನು ಪಡೆಯೋದಕ್ಕೆ ಸರಳ ವಿಧಿಯಾಗಿದೆ. ಏಕೆಂದರೆ ಗೃಹಸ್ಥ ಮಾರ್ಗದಲ್ಲಿ ಸಂಸಾರದಲ್ಲಿ ಅವನ ಹತ್ರ ಒಂದೇ ಮನೆ, ಒಂದೇ ಊರು, ಒಂದೇ ಪರಿವಾರ ಇರ್ತದೆ. ಅನ್ನ ಏನು ಚಿಂತೆ ಮಾಡುವುದಿಲ್ಲ. ಇದೇ ಪ್ರಕಾರ ಯಾರು ಸಂಸಾರನ ತ್ಯಾಗ ಮಾಡಿ ಪರಮಾತ್ಮ ಹುಡುಕಕ್ಕೆ ಹೋಗ್ತಾರೋ ಅವ್ರಿಗೆ ತುಂಬ ಕಠಿಣ, ತುಂಬ ಕಷ್ಟಗಳು ಎದುರುಗಡೆ ಓಡಾಡಬೇಕಾಗ್ತದೆ. ಏನು ಕಷ್ಟಗಳು ಯಾರು ಒಡೆಯೋದಿಲ್ಲ, ಬೈಯೋದಿಲ್ಲ. ಒಳಗಿನ ಇಂದ್ರಿಯಗಳು, ಮನಚಿತ್ತ ಅಹಂಕಾರ ಇವ್ರ ಹತ್ರ ಎಲ್ಲ ಓಡಾಡಿ ರಾಕ್ಷಸರನ್ನು ಇವರನ್ನೆಲ್ಲ ಕೊಂದು ಮತ್ತೆ ಹಾಗೆ ರಸ್ತೆಯಲ್ಲಿ ಜ್ಞಾನವೆಂಬ ಅಗ್ನಿಯಿಂದ ಈ ರಾಕ್ಷಸರನ್ನು ನಾಶ ಮಾಡಿ ಮತ್ತೆ ಹಾಗೆ ಹೋಗಬೇಕು. ಇದೇ ಕಾರಣ ಸಂಸಾರದಲ್ಲಿದ್ದು ನೀವು ಸರಳ ಸಹಜ ಭಾವದಲ್ಲಿ ಈಶ್ವರನ ನೀವು ಪ್ರಾಪ್ತ ಮಾಡಿಕೊಳ್ಳಬಹುದು. ಪ್ರಾಪ್ತ ಮಾಡಿಕೊಳ್ಳ ಮೇಲೆ ನಿನ್ನ ನಿಜ ಸ್ವರೂಪವನ್ನು ನೀವು ತಿಳಿಯಬಹುದು. ಇದನ್ನೇ ನಾವು ಹೊರಗಡೆಯಿಂದ ಏನು ತರುವ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಮೊದಲಿನಿಂದೇ ಇದೆ. ನೀವು ಮೊದಲಿಂದ ಶುದ್ಧ ಚೈತನ್ಯರಾಗಿದ್ದೀರ. ನಿಮಗೆ ಗೊತ್ತಿಲ್ಲ, ಅನುಭವ ಆಗಿಲ್ಲ. ಅನುಭವ ಆದ ತದನಂತರ ನಿಮ್ಗೆ ಅರ್ಥವಾಗ್ತದೆ. ನಾನು ಅಂದ್ಕೊಂಡೆ ಪರಮಾತ್ಮನ ಹೊರಗಡೆ ಇದ್ದಾನೆ, ಹೊರಗಡೆ ಇಲ್ಲ, ನನ್ನ ಒಳಗಡೆ ಇದ್ದಾನೆ, ಚೈತನ್ಯ ಆಗಿದೆ, ಅವನು ನಾನೇ ಆಗಿದ್ದಾನೆ, ನಿನಗೆ ಅರಿವಾಗ್ತದೆ. ಅರಿವಾದಾಗ ಆಗ ನೀವು ದ್ವೈತೆಯಿಂದ ಅದ್ವೈತನ ಪಾರಾಗಿ ಆಗ ನೀವು ಹೇಳ್ತೀರಾ ಸಾಕ್ಷಾತ್ಕಾರ. ತದನಂತರ ಹೇಳೋದಿದು ಈಶ್ವರನ ಅನುಭೂತಿ ದ್ವೈತ ಅದ್ವೈತೆಯಿಂದ ಪಾರಾಗಿದೆ ಅಂತ ಯಾರಿಗೆ ಜ್ಞಾನ ಹೋಗಿದ್ದು ಅವರು ಈ ಮಾತು ಹೇಳ್ತಾ ಇದ್ದಾರೆ. ಯಾರು ಮಾರ್ಗದಲ್ಲಿರ್ತಾರೋ ಅವ್ರಿಗೆ ಹೇಳಬಾರದು. ಅದನ್ನು ಮಾಡಿ ದ್ವೈತದಲ್ಲಿ ಎಲ್ಲ ನಿವಾಸ ಮಾಡಿ ಅನುಭವ ಮಾಡಿ ಮತ್ತೆ ಅದ್ವೈತದಲ್ಲಿ ಬಂದು ಅರಿವು ತಿಳಿದುಕೊಂಡು ಅನುಭವ ತಿಳ್ಕೊಂಡು ಮತ್ತೆ ನೀವು ಈ ಮಾತು ಹೇಳ್ಬೋದು. ಮೊದಲು ಸಾಕ್ಷಾತ್ಕಾರ, ತದನಂತರ ಈಶ್ವರನ ಅನುಭೂತಿ ಮೊದಲು ಯಾರು ಹೇಳುವ ಅವಕಾಶ ಇಲ್ಲ. ಹೇಳಿದರೆ ಅವರ ಯಾತ್ರೆ ಅದರಲ್ಲಿ ಉಳಿದು ಹೋಗ್ತದೆ, ಇದರಲ್ಲೇ ಉಳಿದು ಹೋಗ್ತದೆ. ಇದರಿಂದ ಮಾನವ ಜೀವನ ಸರ್ವಶ್ರೇಷ್ಠ ಸಾಧನೆ ಆತ್ಮ ಸಾಕ್ಷಾತ್ಕಾರ ಆಗಿದೆ. ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ನೀವು ನಿರ್ಣಯ ತೆಗೆದುಕೊಳ್ಳಿ, ನಾನು ಈಶ್ವರನ ಅನುಭೂತಿ ಮಾಡಿಕೊಳ್ಳಬೇಕು, ನನ್ನೊಳಗೆ ಪರಮಾತ್ಮ ಇದ್ದಾನೆ, ಅವನನ್ನು ನಾನು ಒಳಗಡೆಯಿಂದ ನೋಡೋಕೆ ಅವಕಾಶ ಇದೆ, ಹೊರಗಡೆಯಿಂದ ಯಾವ ಅವಕಾಶ ಇಲ್ಲ. ಯಾರು ತನ್ನನ್ನು ತಾನು ಹುಡುಕುತ್ತಿದ್ದಾನೋ ಅವನೇ ಈಶ್ವರನನ್ನು ಹುಡುಕುವನು, ಯಾರು ತನ್ನನ್ನು ತಾನು ತಿಳಿದಿದ್ದಾನೋ ಅವನೇ ಪರಮಾತ್ಮನನ್ನು ತಿಳಿದನು ಎಂದರ್ಥ. ಓಂ ಶ್ರೀ ಪರಮಾತ್ಮನೇ ನಮಃ.